ದುರ್ಗಮ ರಸ್ತೆ ಇದು. ಈ ರಸ್ತೆಯಲ್ಲಿ ಹೇಗೆ ಓಡಾಡೋದು ಸಿದ್ದರಾಮಯ್ಯ ಅವರೇ? ಇದು ಕಾಡಿನೊಳಗಿರುವಂತಹ ಈ ರಸ್ತೆ ಮಾರ್ಗವಾಗಿ ದಿನನಿತ್ಯವೂ ಶಾಲೆಯಲ್ಲಿ ವ್ಯಾಸಂಗ ಮಾಡಲು ವಿದ್ಯಾರ್ಥಿಗಳು ಏಳು ಕಿಲೋಮೀಟರ್ ರಸ್ತೆಯಲ್ಲಿ ನಡೆದುಕೊಂಡೇ ಓಡಾಡಬೇಕು. ನಿಮ್ಗೇನಪ್ಪಾ, ತಿಂಗಳಾದ್ರೆ ಸಾಕು ಸಂಬಳ ಬರುತ್ತೆ. ನಮ್ಗೇನ್ ಬರುತ್ತೆ? ನಾವು ಓದಿ ವಿದ್ಯಾವಂತರಾಗಬೇಕು ಅಂದಾಗ ನಮಗೆ ಸಂಬಳ ಬರುತ್ತೆ. ನೀವು ಕಣ್ಣು ಕಾಣಲ್ವಾ? ಆಟವಾಡೋರ ಸಿದ್ದರಾಮಯ್ಯ ಅವರೇ, ಪಚ್ಚೆದೊಡ್ಡಿಯ ರಸ್ತೆ ನೋಡಿ ಎಂದು ಶಾಲೆ ವಿದ್ಯಾರ್ಥಿನಿಯ ಹೆಣ್ಣು ಮಕ್ಕಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಟೀಕಿಸಿದಂತಹ ಇರುವ ಈ ರಸ್ತೆ ನೋಡಿ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಪಚ್ಚೆದೊಡ್ಡಿಯಿಂದ ಶಾಲೆಗೆ ತೆರಳುವ ಮಾರ್ಗವು ದುರ್ಗಮವಾಗಿದ್ದು ಕಲ್ಲು ಮಣ್ಣಿನಿಂದ ಕೂಡಿದೆ. ಇಲ್ಲಿಗೆ ವಾಹನಗಳು ಸರಿಯಾಗಿ ಸಂಚಾರ ಮಾಡುವುದಿಲ್ಲ. ನಿಗದಿತ ಸಮಯಕ್ಕೆ ಶಾಲೆಗೆ ಹೋಗದಿದ್ರೆ ಮೇಷ್ಟ್ರು ಬೈತಾರೆ. ಸಮಯಕ್ಕೆ ಸರಿಯಾಗಿ ಶಾಲೆಗೆ ತೆರಳಲು ನಮಗೆ ವಾಹನ ಸೌಕರ್ಯವಿಲ್ಲ. ಜೊತೆಗೆ ಏಳು ಕಿಲೋಮೀಟರ್ ನಡೆದುಕೊಂಡೇ ಹೋಗಬೇಕು. ಹೆಣ್ಣು ಮಕ್ಕಳ ಸಂಕಷ್ಟ ನೀಗಿಸಬೇಕು ಅಂತ ವಿದ್ಯಾರ್ಥಿಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಒತ್ತಾಯಿಸಿದ್ರು. ಶಿಕ್ಷಣ ಪಡೆಯಲು ಹೆಗಲ ಮೇಲೆ ಪುಸ್ತಕವಿರುವ ಬ್ಯಾಗ್ ನೇತು ಹಾಕಿಕೊಂಡು ಸುಮಾರು ಏಳು ಕಿಲೋಮೀಟರ್ ನಡೆದುಕೊಂಡೇ ತಮ್ಮ ಮೊಬೈಲ್ನಲ್ಲಿ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ಈ ಬಗ್ಗೆ ಗಮನ ಹರಿಸಬೇಕಾಗಿದೆ ಅಂತ ಮನವಿ ಮಾಡಿಕೊಂಡಿದ್ದಾರೆ ವಿದ್ಯಾರ್ಥಿಗಳು.
ತಾರ್ ರೋಡ್ ಮಾಡಿಸ್ತೀನಿ ಅಂತ ಹೇಳಿದ್ದೀರಾ, ತಾರ್ ರೋಡ್ ಮಾಡಿಸಿಲ್ಲ. ಮಕ್ಳಿಗೆ ತುಂಬ ತೊಂದರೆ ಆಗುತ್ತೆ. ಪ್ರಾಣಿಗಳು ಮಕ್ಳ ಮೇಲೆ ದಾಳಿ ಮಾಡಿದ್ರೆ ಅವರು ಓಡೋಕ್ಕಾಗಲ್ಲ, ಭಯ ಪಟ್ಕೋತಾರೆ. ಮತ್ತು ಬಿದ್ದು ಕೈ ಕಾಲು ಏಟಾದರೆ ಮ ಅಪ್ಪ ಅಮ್ಮನಿಗೆ ತುಂಬ ಗಾಬರಿ ಆಗುತ್ತೆ. ಅವ್ರಿಗೆ ಜವಾಬ್ದಾರಿ ಏನು ಮಾಡ್ತೀರಾ? ಈ ದುಡ್ಡು ಕಾಸು ಕೊಡ್ತೀರಾ? ದುಡ್ಡು ಕೊಟ್ಟರೆ ಮಕ್ಕಳು ಸತ್ತೋದ್ರೆ ತಿರ್ಗಾ ಮತ್ತೆ ಬರಲ್ಲ. ಮಕ್ಳಿಗೆ ಅವ್ರ ಅಪ್ಪ ಅಮ್ಮನಿಗೆ ಮಕ್ಕಳೇ ತುಂಬ ಪ್ರಾಣ ಪ್ರಾಣ ಇರುತ್ತೆ, ಪ್ರಾಣ ಇಷ್ಟ. ಅಲ್ಲಿರೋವರೆಗೆ ರಸ್ತೆ ರಸ್ತೆ ಎಲ್ಲ ಕಿತ್ತೋಗಿದೆ, ರಸ್ತೆ ಬೇಕು. ಸಿದ್ದರಾಮಯ್ಯನವರೇ, ನಿಮಗೆ ಕಣ್ಕಣಲ್ವಾ? ಹೆಣ್ಮಕ್ಳು ತುಂಬ ಸುಸ್ತಾಗಿರ್ತಾರೆ, ಮತ್ತು ಹೆಣ್ಮಕ್ಳು ಕೈಲಿ ನಡೆಯೋಕ್ಕಾಗಲ್ಲ. ರಸ್ತೆ ಬೇಕು, ತಾ ಮತ್ತು ವ್ಯಾನ್ ಬೇಕು, ಜೀಪ್ ಮಾಡಿ. ದಾಳಿಗಳು, ಪ್ರಾಣಿಗಳು ಮನುಷ್ಯರ ಮೇಲೆ ದಾಳಿ ಮಾಡೋಕ್ಕೆ ಬಂದರೆ ಅವ್ರು ತಪ್ಸ್ಕೊಳ್ಳೋಕ್ಕಾಗಲ್ಲ, ಓಡೋಕ್ಕಾಗಲ್ಲ. ವಯಸ್ಸಾ ವಯಸ್ಸಾಗಿರ್ತದೆ, ಅವ್ರ ಕೈಲಿ ಓಡೋಕ್ಕಾಗಲ್ಲ. ಬಿದ್ಕೊಂಡ್ರೆ ಏಟು ಗೀಟಾಗ್ಬಿಟ್ರೆ ನೀವು ಜವಾಬ್ದಾರಿ ಆಯ್ತೀರ ಸಿದ್ದರಾಮಯ್ಯನವರೇ. ನೀವು ಎ ಸಿ ರೂಮಲ್ಲಿ ಕೂತಿರ್ತೀರ, ನಿಮಗೆ ಸಂಬಳ ಬರುತ್ತೆ. ನಮಗೇನು ಬರುತ್ತೆ? ನಾವು ಚೆನ್ನಾಗಿ ಓದಬೇಕು ಅಂದರೆ ನಮಗೂ ತಾರ್ ರೋಡಿನ ವ್ಯವಸ್ಥೆ ಇರಬೇಕು. ಮತ್ತು ನಾವು ನಿಮ್ಮ ಥರ ಆಗಬೇಕು ಅಂದರೆ ತಾರ್ ರೋಡ್ ತಾರ್ ರೋಡಿನ ವ್ಯವಸ್ಥೆ ಮಾಡಿ, ಕಾರ್ ಬಿಡಿ, ಮತ್ತು ವ್ಯಾನ್ ಬಿಡಬೇಕು, ಬಸ್ ಮಾಡಬೇಕು. ಪ್ರಾಣಿಗಳು ದಾಳಿ ಮಾಡೋಕ್ಕೆ ಬಂದರೆ ಸತ್ತೋದ್ರೆ ನೀವು ಜವಾಬ್ದಾರಿ ಆಯ್ತೀರಾ. ಮಕ್ ಅವ್ರ ಅಪ್ಪ ಅಮ್ಮನಿಗೆ ಮಕ್ಳು ಕಂಡ್ರೆ ಪ್ರೀತಿ ಇರುತ್ತೆ. ಕುಲ್ಡ ಆಗಲಿ ಕುಲ್ಡಿ ಆಗಲಿ, ಒಬ್ಬರಿದ್ರು ಸರಿ ಇಬ್ಬರು ಇದ್ರು ಸರಿ, ಅವ್ರು ಸತ್ತೋದ್ರೆ ನೀವು ಜವಾಬ್ದಾರಿ ಆಯ್ತೀರಾ. ನೀವು ಎ ಸಿ ರೂಮಲ್ಲಿ ಕೂತ್ಕೋತೀರಾ, ಸಂಬಳ ಬರುತ್ತೆ ನಿಮಗೇನು. ನ ಬಡವ್ರು ಬಡವ್ರ ದುಡ್ಡು ನೀವು ತಿನ್ನೋದು, ಬಡವ್ರಿದ್ರೆ ನೀವು ಬದುಕೋದು, ಬಡವ್ರು ದುಡ್ಡು ಹಾಕಿದ್ರೆ ನೀವು ತಿನ್ನೋಕ್ಕಾಗೋದು, ಬಡವ್ರಿದ್ರೆ ನೀವು ಬದುಕೋಕ್ಕಾಗೋದು.
ಇಲ್ಲಿ ಸ್ಕೂಲ್ ಮಕ್ಕಳು ಮತ್ತು ಲೇಡೀಸ್ಗಳು ತಿರುಗಾಡಬೇಕಾದ್ರೆ ಭಾರಿ ತೊಂದರೆ ಆಗಿದೆ. ರೋಡಿಲ್ಲ, ಜನ್ರಲ್ ಕಟ್ಟಿಂಗ್ ಮಾಡಿಲ್ಲ, ತುಂಬ ಪ್ರಾಬ್ಲಮ್ ಇದೆ. ಯಾರಿಗೆ ಹೇಳಿದ್ರು ಯಾರೂ ಗಮನಿಸ್ತಾ ಇಲ್ಲ. ಇದೆಲ್ಲ ಪ್ರಾಬ್ಲಮ್ ಇದೆ. ಅದೇ ಇಲ್ಲ ಇಲ್ಲಿ ಈಗ ಶಾಸಕರು ಗೆದ್ದಿರೋರು ಮಾಡ್ತೀವಿ ಮಾಡ್ತೀವಿ ಅಂದ್ಬಿಟ್ಟು ಅವರು ಯಾಕೋ ಗಮನಕ್ಕೆ ತಗೋತಾ ಇಲ್ಲ. ಭಾರಿ ಪ್ರಾಬ್ಲಮ್ ಆಗಿದೆ. ಆದ್ದರಿಂದ
ದಾರಿ ವ್ಯವಸ್ಥೆ,
ವ್ಯವಸ್ಥೆಗಳು ಆಮೇಲೆ ಚಿರತೆ ಭಯ ಬೇರೆ ಇದೆ ಇವಾಗ. ಯಾರು ಹೇಳಿದ್ರು ಗಮನಿಸ್ಕೊತಾ ಇಲ್ಲ.
ಮಕ್ಳುಗಳು ಕಳಿಸೋಕೆ.
ಭಾರಿ ತೊಂದರೆಗಳು, ನಡೆಯೋದಕ್ಕೆ ಹೋಗೋದಕ್ಕೆ ಬರೋದಕ್ಕೆ ಭಾರಿ ತೊಂದರೆಗಳಾಗಿದೆ.
ಪಚ್ಚೆದೊಡ್ಡಿಯಿಂದ ಶಾಲೆ ತನಕ ನಡೆದುಕೊಂಡೇ ಹೋಗುವ ವಿದ್ಯಾರ್ಥಿಗಳು ಕಾಡು ಪ್ರಾಣಿಗಳ ದಾಳಿಯ ಜೀವ ಭಯದಲ್ಲೇ ಸಾಗುವುದು ಸಹಜವಾಗಿದೆ. ಇದರಿಂದ ಬೇಸತ್ತ ವಿದ್ಯಾರ್ಥಿಗಳು ಶಾಲೆಗೆ ನಡೆದುಕೊಂಡು ಹೋಗುವಾಗ ಬೇಕೇ ಬೇಕು, ನ್ಯಾಯ ಬೇಕು, ರಸ್ತೆ ಬೇಕು ಅಂತ ಘೋಷಣೆ ಕೂಗುತ್ತಾ ಸಾಗುವ ದೃಶ್ಯಗಳು ಮನಕಲಕುವಂತಿತ್ತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ. ಇನ್ನಷ್ಟು ಹೀಗೆ ಆಸಕ್ತಿದಾಯಕ ವಿಡಿಯೋಗಳನ್ನು ಪಡೆಯಲು ನಮ್ಮ Ntv news channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಅನ್ನು ಒತ್ತಿ. ನಿಮ್ಮ ಬೆಂಬಲವೇ ನಮಗೆ ಸ್ಫೂರ್ತಿ.